ಮೇಡಮ್, ನಮ್ಮ ಫ್ರೆಂಡ್ಗೆ ನಾಲ್ಕು ಜನ ಅಣ್ಣ ತಮ್ಮಂದಿರಿದ್ದಾರೆ.
ಓಕೆ.
ಸೊ ಅವ್ರ ತಂದೆ ತೀರ್ಕೊಂಬಿಟ್ರು. ಅವ್ರ ತಂದೆ ಆಸ್ತಿನೆಲ್ಲ ಅವ್ರ ತಾಯಿಗೆ ವರ್ಗಾವಣೆ ಮಾಡಿದ್ರು.
ಓಕೆ.
ಇವಾಗ ಅವರ ತಾಯಿನೂ ತೀರ್ಕೊಂಬಿಟ್ರು ಮೇಡಮ್.
ಓಕೆ.
ಇವಾಗ ನಾಲ್ಕು ಜನ ಅಣ್ಣ ತಮ್ಮಂದಿರಲ್ಲಿ ಮೊದಲನೇವ್ರಿಗೆ ಒಂದು ಭಾಗ ಜಾಸ್ತಿ ಕೇಳ್ತಾ ಇದ್ದಾರೆ. ಈ ಥರ ಕಾನೂನು ಏನಾದ್ರು ಇದೆಯಾ ಮೇಡಮ್?
ಇಲ್ಲ, ಖಂಡಿತ ಇಲ್ಲ. ಅಂದರೆ ಮೊದಲನೇ ಮಗನಿಗೆ ಜಾಸ್ತಿ ಆಸ್ತಿ ಕೊಡಬೇಕು, ಬೇರೆಯವರಿಗೆ ಕಡಿಮೆ ಅಂತ ಆ ಥರ ಏನೂ ಇಲ್ಲ. ಅಂದರೆ ಸಮಪಾಲು, ಪ್ರತಿಯೊಬ್ಬರಿಗೂ ಕೂಡ ಸಮವಾಗಿ ಪಾಲು ಹಂಚಿಕೆ ಆಗಬೇಕು ಅಂತ ಇದೆ. ಸ್ಪೆಷಲಿ ನೀವು ಇದನ್ನು ನೋಡೋದು ಅಂತ ಆದರೆ, ಲೈಕ್ ನಮ್ಮ ದೇಶದಲ್ಲಿ ಇವತ್ತಿನ ದಿವಸಕ್ಕೆ ಪ್ರತಿಯೊಬ್ಬರಿಗೂ ಅವರದೇ ಪರ್ಸ್ನಲ್ ಲಾಸ್ ಅಪ್ಲಿಕೇಬಲ್ ಆಗುತ್ತೆ. ಅಂದರೆ ಹಿಂದೂಗಳಿಗೆ ಹಿಂದೂ ಲಾ, ಮುಸ್ಲಿಮ್ಗಳಿಗೆ Muslim law, Indian Succession Act, ಈ ರೀತಿಯಾದಂಥ ಬೈಫರ್ಕೇಷನ್ಸ್ ಇದೆ. ಅದಕ್ಕೆ ನಾವು ಪರ್ಸ್ನಲ್ ಲಾ ಅಂತ ಹೇಳ್ತೀವಿ. ಯಾವುದೆಲ್ಲ ಆಸ್ಪೆಕ್ಟ್ಸಲ್ಲಿ ಪರ್ಸ್ನಲ್ ಲಾ ಬರುತ್ತೆ ಅಂತ ಹೇಳಿದರೆ, ಮ್ಯಾರೇಜ್ ಇರ್ಬೋದು, ಡಿವೋರ್ಸ್ ಇರ್ಬೋದು, ಇನ್ಹೆರಿಟೆನ್ಸ್ ಇರ್ಬೋದು, ಮೇಂಟೆನೆನ್ಸ್ ಇರ್ಬೋದು, ಅಡಾಪ್ಷನ್ ಇರ್ಬೋದು, ಇದಕ್ಕೆಲ್ಲ ನಾವು ರೆಗ್ಯುಲರ್ ಆಗಿ ಪರ್ಸ್ನಲ್ ಲಾಸನ್ನು ಅಪ್ಲಿಕೇಬಲ್ ಮಾಡ್ತೀವಿ. ನೆಕ್ಸ್ಟ್ ಏನಂತ ಹೇಳಿದರೆ, ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತ ಇದೆ. ಸೊ ಯಾವಾಗ ಯೂನಿಫಾರ್ಮ್ ಸಿವಿಲ್ ಕೋಡ್ ಬರುತ್ತೆ, ಆವಾಗ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರಿಗೂ ಒಂದೇ ಕಾನೂನು ಬರುತ್ತೆ ಅಂತ ಹೇಳಿ. ಸೊ ಇವತ್ತಿನ ದಿವಸಕ್ಕೆ ನೀವು ನೋಡೋದಾದರೆ, ಮೊದಲನೇ ಮಗನಿಗೆ ಅಥವಾ ಕಿರಿಯವರಿಗೆ ಆ ಥರ ತುಂಬ ಫಾಲೋ ಮಾಡ್ತಾರೆ, ಆ ಥರ ಎಲ್ಲ ಹೇಳ್ತಾರೆ. ಬಟ್ ಆ ರೀತಿಯಾದಂತಹ ಯಾವುದೇ ಕಾನೂನಿಲ್ಲ. ಪ್ರತಿಯೊಬ್ಬರಿಗೂ ಯಾವುದೇ ಭೇದ ಭಾವ ಮಾಡದೆ ಸಮಾನವಾಗಿ, ಮಹಿಳೆ ಇರ್ಬೋದು ಅಥವಾ ಪುರುಷರಿರ್ಬೋದು, ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಪ್ರತಿಯೊಬ್ಬರಿಗೂ ಸಮಾನವಾಗಿ ಆಸ್ತಿಯನ್ನು ಹಂಚಿಕೆ ಮಾಡಬೇಕು. ಇದು ನಮ್ಮ ಕಾನೂನಲ್ಲಿ ಇರುವಂಥದ್ದು.